ವೈದಿಕ ಜ್ಞಾನದ ಒಂದು ನೋಟ. ಪ್ರಾಚೀನ ಭಾರತದ ಜ್ಞಾನ ಪರಂಪರೆಯ ಆಧಾರವೇ ವೇದಗಳು. ಮಹರ್ಷಿ ವೇದವ್ಯಾಸರು ಅವುಗಳನ್ನು ನಾಲ್ಕು ಭಾಗಗಳಲ್ಲಿ ಸಂಕಲಿಸಿದ್ದಾರೆ: ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ. ಈ ವೇದಗಳು ಆಧ್ಯಾತ್ಮಿಕತೆ, ತತ್ವಶಾಸ್ತ್ರ ಮತ್ತು ಸಂಸ್ಕೃತಿಯ ಅಮೂಲ್ಯ ಪರಂಪರೆಯಾಗಿದೆ. ವೇದಗಳು ನಾಲ್ಕು ವೇದಗಳಿಗೆ ಸಂಬಂಧಿಸಿದ ಇಪ್ಪತ್ತು ವಿಶೇಷ ವಿಷಯಗಳು. ವೈದಿಕ ಜ್ಞಾನದ ಒಂದು ನೋಟ. ವೇದಗಳು ಪ್ರಾಚೀನ ಭಾರತೀಯ ನಾಗರಿಕತೆಯ ಮೂಲ ಸ್ತಂಭಗಳಾಗಿವೆ. ಅವರ ಜ್ಞಾನವು ವೈದಿಕ ಋಷಿಗಳ ಮೂಲಕ ಶ್ರುತಿ ಸಂಪ್ರದಾಯಗಳಲ್ಲಿ ಸಂಗ್ರಹವಾಯಿತು ಮತ್ತು ನಂತರ ಮಹರ್ಷಿ ವೇದವ್ಯಾಸರು ಅದನ್ನು ಸಂಕಲಿಸಿ ನಾಲ್ಕು ಪ್ರಮುಖ ವೇದಗಳ ರೂಪದಲ್ಲಿ ಪ್ರಸ್ತುತಪಡಿಸಿದರು: ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವವೇದ. ಈ ಸಂಕಲನವು ಸುಮಾರು ಕ್ರಿಸ್ತಶಕ ಪೂರ್ವ ಮೂರು ಸಾವಿರರಲ್ಲಿ ನಡೆದಿದೆ ಎಂದು ನಂಬಲಾಗಿದೆ. ಋಗ್ವೇದಕ್ಕೆ ಸಂಬಂಧಿಸಿದ ಸಂಗತಿಗಳು. ಋಗ್ವೇದದಲ್ಲಿ ಒಟ್ಟು ಒಂದು ಸಾವಿರದ ಇಪ್ಪತ್ತೆಂಟು ಮಂತ್ರಗಳು ಅಥವಾ ಸ್ತೋತ್ರಗಳಿವೆ. ಅವು ದೇವರುಗಳು ಮತ್ತು ಐದು ತತ್ವಗಳನ್ನು ಭೂಮಿ, ನೀರು, ಗಾಳಿ, ಅಗ್ನಿ ಮತ್ತು ಆಕಾಶ ಸ್ತುತಿಸುತ್ತವೆ. ಆದರೆ ಎಲ್ಲ ಮಂತ್ರಗಳನ್ನು ಮಂಡಲಗಳು ಅಥವಾ ಚಕ್ರಗಳು ಎಂದು ಕರೆಯಲ್ಪಡುವ ಹತ್ತು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಋಗ್ವೇದವನ್ನು ಪ್ರಪಂಚದ ಅತ್ಯಂತ ಪ್ರಾಚೀನ ಮತ್ತು ನಿಗೂಢ ಪಠ್ಯವೆಂದು ಪರಿಗಣಿಸಲಾಗಿದೆ. ಇದು ಬ್ರಹ್ಮಾಂಡದ ಮೂಲ, ದೇವರುಗಳ ಶಕ್ತಿ ಮತ್ತು ಜೀವನ ಕಲೆಯನ್ನು ವಿವರಿಸುತ್ತದೆ. ಋಗ್ವೇದದ ಮಂತ್ರಗಳು ಆಧ್ಯಾತ್ಮಿಕ ಮತ್ತು ಬಾಹ್ಯ ಶತ್ರುಗಳ ವಿರುದ್ಧ ಹೋರಾಡಲು ನಮಗೆ ಸ್ಫೂರ್ತಿ ನೀಡುತ್ತದೆ. ಸಾಮವೇದಕ್ಕೆ ಸಂಬಂಧಿಸಿದ ಸಂಗತಿಗಳು. ಸಾಮವೇದವನ್ನು ಮಧುರವಾದ ಧ್ವನಿಯ ವೇದ ಅಥವಾ ಗೀತೆಗಳ ವೇದ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅದರಲ್ಲಿರುವ ಮಂ ಅದರಲ್ಲಿರುವ ಮಂತ್ರಗಳನ್ನು ಹಾಡಲಾಗುತ್ತದೆ. ಸಾಮವೇದದ ರಚನೆಯು ಸುಮಾರು ಕ್ರಿಸ್ತಶಕ ಪೂರ್ವ ಒಂದು ಸಾವಿರ ಎಂದು ಪರಿಗಣಿಸಲಾಗಿದೆ, ಆದರೆ ಕೆಲವು ಭಾಗಗಳು ಕ್ರಿಸ್ತಶಕ ಪೂರ್ವ ಒಂದು ಸಾವಿರದ ಏಳ್ನೂರರದ್ದಾಗಿದೆ ಎಂದು ಪರಿಗಣಿಸಲಾಗಿದೆ. ಇದು ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಮಂತ್ರಗಳನ್ನು ಒಳಗೊಂಡಿದೆ. ಅದರಲ್ಲಿ ಒಂದು ಸಾವಿರದ ಏಳ್ನೂರ ಎಪ್ಪತ್ತೊಂದು ಮಂತ್ರಗಳನ್ನು ಋಗ್ವೇದದಿಂದ ತೆಗೆದುಕೊಳ್ಳಲಾಗಿದೆ ಮತ್ತು ಕೇವಲ ತೊಂಬತ್ತೊಂಬತ್ತು ಮಂತ್ರಗಳು ಮೂಲವಾಗಿದೆ. ಈ ವೇದವು ಸ್ವರಗ ಸ್ವರಗಳು, ಲಯ, ಪಠಣಗಳು ಮತ್ತು ಮಾಧುರ್ಯವನ್ನು ಒಳಗೊಂಡಿರುವ ಅತ್ಯಂತ ಹಳೆಯ ಸಂಗೀತಶಾಸ್ತ್ರದ ಆಧಾರವಾಗಿದೆ. ಸಾಮವೇದದ ಮಂತ್ರಗಳನ್ನು ಮುಖ್ಯವಾಗಿ ಸೋಮಯಾಗದಲ್ಲಿ ಹಾಡಲಾಗುತ್ತಿತ್ತು. ಇವುಗಳನ್ನು ಉದ್ಗತ ಪುರೋಹಿತರು ಹಾಡುತ್ತಿದ್ದರು. ಯಜುರ್ವೇದಕ್ಕೆ ಸಂಬಂಧಿಸಿದ ಸಂಗತಿಗಳು. ಯಜುರ್ವೇದವು ಯಾಗದ ವಿಧಾನಗಳು ಮತ್ತು ಧಾರ್ಮಿಕ ವಿಧಿವಿಧಾನಗಳನ್ನು ವಿವರಿಸುವುದರಿಂದ ಅದನ್ನು ಆಚರಣೆಗಳ ವೇದ ಎಂದು ಕರೆಯಲಾಗುತ್ತದೆ. ಈ ವೇದವು ವಿಧಾನಗಳನ್ನು ಹೇಳಲು ಹೇಳುವುದಲ್ಲದೆ ಆಚರಣೆಗಳ ಹಿಂದಿನ ಆಳವಾದ ಅರ್ಥವನ್ನು ಅರ್ಥಮಾಡಿಕೊಳ್ಳುವ ಮಾರ್ಗವನ್ನು ತೋರಿಸುತ್ತದೆ.
ಇದರ ಭಾಷೆ ಋಗ್ವೇದಕ್ಕಿಂತ ಸರಳ ಮತ್ತು ಸ್ಪಷ್ಟವಾಗಿದೆ. ಪ್ರಾಚೀನ ಕಾಲದಲ್ಲಿ ಈ ವೇದವನ್ನು ಪುರೋಹಿತರು ಹೆಚ್ಚಾಗಿ ಬಳಸುತ್ತಿದ್ದರು. ಯಜುರ್ವೇದವು ಯೋಗ ಮತ್ತು ಆಧ್ಯಾತ್ಮಿಕ ಶುದ್ಧೀಕರಣಕ್ಕೂ ಸಂಬಂಧಿಸಿದೆ ಮತ್ತು ಪ್ರಜ್ಞೆಯನ್ನು ಜಾಗೃತಗೊಳಿಸಲು ಕೆಲಸ ಮಾಡುತ್ತದೆ. ಅಥರ್ವವೇದಕ್ಕೆ ಸಂಬಂಧಿಸಿದ ಸಂಗತಿಗಳು. ಇತರ ವೇದಗಳಿಗೆ ಹೋಲಿಸಿದರೆ ಅಥರ್ವವೇದವು ಅತ್ಯಂತ ವಿಶಾಲವಾದ ವಿಷಯಗಳನ್ನು ಒಳಗೊಂಡಿದೆ. ಇದು ಧರ್ಮದ ಮೇಲೆ ಮಾತ್ರವಲ್ಲದೆ ಸಾಮಾಜಿಕ, ಸಾಂಸ್ಕೃತಿಕ ವಿಷಯಗಳ ಮೇಲೂ ಬೆಳಕು ಚೆಲ್ಲುತ್ತದೆ. ಅಥರ್ವವೇದದಲ್ಲಿ ತಂತ್ರ, ಸಾವು, ಆತ್ಮ, ಪುನರ್ಜನ್ಮ ಮುಂತಾದ ನಿಗೂಢ ವಿಷಯಗಳ ಚರ್ಚೆಯೂ ಇದೆ. ಕೆಲವು ವಿದ್ವಾಂಸರು ಇದನ್ನು ಸಾಂಪ್ರದಾಯಿಕ ನಾಲ್ಕು ವೇದಗಳಲ್ಲಿ ಸೇರಿಸಲಾಗಿಲ್ಲ ಎಂದು ಪರಿಗಣಿಸುತ್ತಾರೆ. ಆದರೆ ಇದು ಮಾನವ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ಇಪ್ಪತ್ತು ಋಗ್ವೇದದಲ್ಲಿರುವಂತೆ ಇದರಲ್ಲಿ ಇಂದ್ರ, ಅಗ್ನಿ ಮತ್ತು ಸೋಮದೇವರುಗಳನ್ನು ಪ್ರಮುಖವಾಗಿ ಉಲ್ಲೇಖಿಸಲಾಗಿದೆ. ವೇದಗಳು ಕೇವಲ ಧಾರ್ಮಿಕ ಗ್ರಂಥಗಳಲ್ಲ, ಅವು ಜೀವನದ ಪ್ರತಿಯೊಂದು ಅಂಶವನ್ನು ಅರ್ಥ ಮಾಡಿಕೊಳ್ಳಲು, ಆತ್ಮವನ್ನು ಜಾಗೃತಗೊಳಿಸಲು ಮತ್ತು ವಿಶ್ವದೊಂದಿಗೆ ಸಂಪರ್ಕ ಸಾಧಿಸಲು ಮಾರ್ಗವನ್ನು ತೋರಿಸುತ್ತವೆ. ಇವು ಭಾರತೀಯ ತತ್ ತತ್ವಶಾಸ್ತ್ರ, ವಿಜ್ಞಾನ, ಯೋಗ, ಸಂಗೀತ ಮತ್ತು ಜೀವನ ಶೈಲಿಯ ಮೂಲ ಅಡಿಪಾಯವನ್ನು ರೂಪಿಸುತ್ತವೆ. ವೇದಗಳಲ್ಲಿ ವಿಜ್ಞಾನ, ಸಂಗೀತ, ಯೋಗ ಮತ್ತು ಮುಖ್ಯವಾಗಿ ಆಧ್ಯಾತ್ಮಿಕ ಶಾಂತಿ ಇದೆ. ಓಂ ನಮೋ ಭಗವತೆ ವಾಸುದೇವಾಯ. ಈ ವಿಡಿಯೋದಲ್ಲಿರುವ ಸಣ್ಣ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಹಳೆಯ ವಿಡಿಯೋಗಳನ್ನು ನೋಡಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.